Welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಇವರು ನಾನು ನಾನಂತೂ ಸೂಪರ್ ಆಗಿ ಹಾಗೆ ಇವತ್ತು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಮಕ್ಕಳು ಈಗ ಜಸ್ಟ್ ಸ್ಕೂಲಿಗೆ ಹೊರಟ್ರು. ಸೊ ನಾನು ಒಳಗಡೆ ಬರ್ತಾ ಇದ್ದೀನಿ. ಒಂದು ಗ್ಲಾಸ್ ಮಜ್ಜಿಗೆ ಕುಡ್ಬಿಟ್ಟಿದ್ದೆ, ತುಂಬಾ ಕೆಮ್ಮಾಗ್ಬಿಡ್ತು. ಸೊ ಹಾಗಾಗಿ ಸ್ವಲ್ಪ ಲೇಟಾಗಿ ಇದ್ದೆ ಇವತ್ತು. ಹಾಂ, it's okay. ನನ್ನ ಮಗಳು ತಲೆ ಬಾಚಿ ಕೂಡ ತಲೆಯಲ್ಲಿ ಸಿಗಿಸ್ಕೊಂಡಿದ್ದೀನಿ. ಸೊ ನಿಧಾನಕ್ಕೆ ಮಾಡ್ಕೊಳ್ಳೋಣ. ಸೊ ನಾನಿದ್ದಾಗ ಟೈಮ್ ಬಂದು 6 ಆಗಿತ್ತು. ಸ್ವಲ್ಪ ಲೇಟಾಗಿದ್ದರೆ ಹೇಳಿದ್ನಲ್ಲ, ನನ್ನ ಕೆಲಸಗಳು ನಿನ್ನೆ ಥರ ಆಗ್ಬಿಡುತ್ತೆ. ನಿನ್ನೆ ಸಂಜೆ ತನಕ ಮಾಡಿದ್ದೀನಿ ಕೆಲಸನ, ಹಂಗಾಗ್ಬಿಡುತ್ತೆ. ಇಲ್ಲ, ಇವತ್ತು Tuesday ಆಗಿರೋದ್ರಿಂದ ಸ್ವಲ್ಪ ಫಾಸ್ಟಾಗಿ ಮಾಡಬೇಕು. ಸೊ ಟೀ ರೆಡಿ ಮಾಡ್ಕೋತಾ ಇದ್ದೀನಿ. ಅಲ್ಲದೆ ನಾನು ಇವತ್ತು ವಾಂಗಿಬಾತ್ ಮಾಡೋಣ ಅಂತ ಹೋದೆ. ನೋಡಿ ನನಗೆ 2-3 ಬದನೆಕಾಯಿ, ನಾನು ತರದೇ ಬದನೆಕಾಯಿ ಕಮ್ಮಿ. ಸೊ ಅದರಲ್ಲಿ 1/4 kg ತಂದಿದ್ದೆ. ಆ ಬದನೆಕಾಯಲ್ಲಿ ಬಂದಿದ್ದೆ 3 ಬದನೆಕಾಯಲ್ಲಿ ನನಗೆ 2 ಬದನೆಕಾಯಿನೂ ಹುಳ ಆಗ್ಬಿಟ್ಟಿತ್ತು. ವಾಂಗಿಬಾತ್ ಅಂತಾನೆ ಫಿಕ್ಸ್ ಆಗ್ಬಿಟ್ಟಿದ್ದೀನಿ ಬ್ರೇಕ್ಫಾಸ್ಟು. ಸೊ ಅದು ಕೂಡ ಬದನೆಕಾಯಿ ಹಾಳಾಗ್ಬಿಡ್ತು ಬೇರೆ, ನನಗೆ ಟೆನ್ಷನ್ ಬೇರೆ ಆಗೋಯ್ತು. ಇನ್ನು ಒಂದು ಬದನೆಕಾಯಲ್ಲಿ ಏನಪ್ಪ ವಾಂಗಿಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು ಹಂಗೂ ಫ್ರಿಡ್ಜಲ್ಲಿ ನೋಡಿದೆ. ನನ್ನ ಚಿಕ್ಕ ಬದನೆಕಾಯಿ ಒಂದಿತ್ತು. ನಿನ್ನೆ ಅದೇ ಹೇಳಿದ್ನಲ್ಲ, ಬಿಸಿಬೇಳೆ ಭಾತ್ ಮಾಡೋಣ ಅಂತ ಹೇಳ್ಬಿಟ್ಟು ತಂದಿದ್ದೆ, ಸಾಂಬಾರು ಮಾಡ್ಕೊಂಡೆ ಅಂತ. ಆ ಟೈಮಲ್ಲಿ ತಂದಿದ್ದು ಒಂದು ಬದನೆಕಾಯಿ ಇತ್ತು. ಸೊ 2 ಬದನೆಕಾಯಿ ಹಾಕ್ಬಿಟ್ಟು ವಾಂಗಿಬಾತ್ ಮಾಡಿದೆ. ವಾಂಗಿಬಾತ್ ಗೊಜ್ಜು ನೋಡಿ ಆಗಿದೆ. ಇನ್ನು ಹಸ್ಬೆಂಡ್ ಬಾಕ್ಸಿಗೆ ಆಗುತ್ತೆ ಅಷ್ಟೇ ಇದು. ನಾನೇನಾದರೂ ಮಾಡ್ಕೋಬೇಕು. ಒಂದೊಂದ್ಸರಿ ನಾನು ಹೇಳಿದ್ನಲ್ಲ, ನನಗೆ ಮಂಡೇ ಏನಾದರೂ ಒಂಚೂರು ಬೇಜಾರು ಮಾಡಲು ಹೋಯ್ತು ಅಂದರೆ ನನಗೆ ಇಡೀ ವಾರ ಕೂಡ ನಂಗೆ ಹಂಗೆ ಹೋಗ್ಬಿಡುತ್ತೆ. ಇವತ್ತು ನಂಗೆ ಹಂಗೆ ಹೋಗ್ಬಿಡ್ತು. ಸೊ ಟೀ ಒಂದು ರೆಡಿ ಆಗ್ತಾ ಇದೆ. ಟೀ ಜೊತೆ ಬ್ರೆಡ್ಡು. ನಮ್ಮ ಮನೆ ಹತ್ರ ಅಂತೂ ವೆಹಿಕಲ್ಸ್ ಸೌಂಡ್ ಇಷ್ಟೊತ್ತಿನಲ್ಲಿ ಜಾಸ್ತಿನೇ ಇರುತ್ತೆ. ಸೊ ಅಕ್ಕಿ ಖಾಲಿ ಆಗ್ಬಿಟ್ಟಿತ್ತು ಅಂತ ಅಕ್ಕಿ ತರಿಸ್ದೆ, ಓಪನ್ ಮಾಡಿ ಹಂಗೆ ಇಟ್ಟಿದ್ದೀನಿ, ಬಾಕ್ಸಿಗೆ ಹಾಕೋಬೇಕೀಗ. ನಾನು ಹೇಳಿದ್ನಲ್ಲ, ನನಗೆ ಏನಂದರೆ ಸೊ ಈಗ ಹಸ್ಬೆಂಡ್ ಅವರು ಹೊರಟ್ರು ಡ್ಯೂಟಿಗೆ. ಸೊ ನಾನೀಗ ಇನ್ನು ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಮನೆ ಕ್ಲೀನ್ ಮಾಡ್ಕೋಬೇಕು. ಮನೆ ಕೆಲಸ ಅಂತೂ ತುಂಬಾ ಇದೆ. ಸೊ ಮನೆ ಕ್ಲೀನ್ ಮಾಡಬೇಕು. ನಿನ್ನೆ ನನ್ನ ಮಗಳಿದ್ದಿದ್ರಿಂದ ಮೇಲ್ಗಡೆ ಏನು ಕ್ಲೀನ್ ಮಾಡೋದಕ್ಕೆ ಹೋಗಿಲ್ಲ. ಇವತ್ತು ಸ್ವಲ್ಪ ಅಲ್ಲೂ ಕ್ಲೀನ್ ಎಲ್ಲ ಮಾಡಬೇಕು. ಹಾಗೆ ಬಟ್ಟೆ ಮಡ್ಚೋದಿದೆ, ಬಟ್ಟೆ ಮಿಷಿನ್ಗೆ ಹಾಕೋದಿದೆ. ನನ್ನೆಲ್ಲ ನನಗೆ ಅವಳ ಜೊತೆನೇ ಟೈಮ್ ಹೋಗ್ಬಿಡ್ತು. ಸೊ ಕಡೆ ಫಸ್ಟು ಕ್ಲೀನ್ ಮಾಡ್ಕೊಂಡು ಬಂದು ಆಮೇಲೆ ಕೆಳಗಡೆ ಎಲ್ಲ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೋತೀನಿ. ಇಲ್ಲ ಅಂದರೆ ಇಲ್ಲಿ ಕ್ಲೀನ್ ಮಾಡೋ ಅಷ್ಟು ನಂಗೆ ಸಾಕಾಗ್ಬಿಡುತ್ತೆ. ಸೊ ಮೇಲ್ಗಡೆ ಅಂತೂ ಹೋಗೋದೇ ಇಲ್ಲ. ಹಾಗೆ ಮೇಲ್ಗಡೆ ಹೋಗ್ಬಿಟ್ಟು ನೆನ್ನೆ ಅಂಗಾರಕ ಸಂಕಷ್ಟಹರ ಚತುರ್ಥಿ, ಬಟ್ ನನಗೆ ಏನು ಪೂಜೆ ಮಾಡೋದಕ್ಕಾಗಲೇ ಇಲ್ಲ. ನಾನು ಹೇಳಿದ್ನಲ್ಲ ನೆನ್ನೆ, ನನಗೆ ಸ್ವಲ್ಪ ಟೈಮ್ ಏನಾದರೂ ನನ್ನ ಡೇಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಂದರೆ ನನಗೆ ಪೂಜೆ ಮಾಡೋ ಇಂಟ್ರೆಸ್ಟ್ ಕೂಡ ಬರೋದಿಲ್ಲ. ನನಗೆ 10, 11 ಇಷ್ಟರಲ್ಲಿ ಪೂಜೆ ಮಾಡ್ಕೊಂಡ್ರೆ ಪೂಜೆ ಮಾಡ್ದಂಗೆ. ಇನ್ನು ಸ್ವಲ್ಪ ಟೈಮ್ ಹೋದ್ರೂ ನಾನು ಪೂಜೆನೂ ಕೂಡ ಮಾಡೋಕ್ಕೆ ಹೋಗಲ್ಲ. ಮಧ್ಯಾಹ್ನ ಮೇಲೆ ಸಾರಿ ಸಂಜೆ ಮೇಲೆ ಮಾಡೋಣ ಅಂತ ಹೇಳಿ ಸುಮ್ಮನಾಗ್ಬಿಡ್ತೀನಿ. ಕೊಂಡು ನನಗೆ ಬರೀ ಇದೇ ಆಗೋಯ್ತು. ಇನ್ನು ಬಟ್ಟೆ ಎಲ್ಲ ಮಡ್ಚ್ಕೋಬೇಕು. ಮೇಲ್ಗಡೆ ಹೋಗೋದಕ್ಕೆ ನನಗೆಲ್ಲ ಆಗಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಬಟ್ಟೆಗಳು ಇಲ್ಲೇ ಹಾಕ್ಬಿಟ್ಟಿದ್ದೀನಿ. ಮಳೆ ಬೇರೆ ಬರ್ತಿತ್ತಲ್ಲ, ಮಳೆ ಬರಂಗೆ ಆಗ್ಬಿಟ್ಟಿತ್ತು, ಮೋಡ ಆಗ್ಬಿಟ್ಟಿತ್ತು. ಸೊ ಹಾಗಾಗಿ ಬಟ್ಟೆಗಳೆಲ್ಲ ಇಲ್ಲೇ ಹಾಕೊಂಡೆ. ಫಸ್ಟ್ ಮೇಲ್ಗಡೆ ಮಾಡಿಬಿಡೋಣ ಕೆಲಸಗಳು ಅಂತ ಹೇಳ್ಬಿಟ್ಟು ಮೇಲ್ಗಡೆ ಫಸ್ಟ್ ಬಟ್ಟೆ ಮಿಷಿನ್ಗೆ ಹಾಕ್ದೆ. ಅದು ನನ್ನ ಕೆಲಸ ಮುಗಿಸೋ ಅಷ್ಟರಲ್ಲಿ ಬಟ್ಟೆ ಆಗಿರುತ್ತೆ, ಒಣಗಾಕ್ಬಿಟ್ಟು ಹಾಗೆ ಹೋಗ್ಬಿಡೋಣ ಅಂತ. ಒಂದ್ಸಾರಿ ಮೇಲ್ಗಡೆ ಕ್ಲೀನಿಂಗ್ ಅಂತ ಬಂದರೆ ಮತ್ತೆ ನಾನು ಕ್ಲೀನಿಂಗ್ ಮಾಡೋದಕ್ಕೆ ಹೋಗೋದಿಲ್ಲ. ಹಾಗೆ ನಾನು ಡೈಲಿ ನೆಲ ಒರೆಸ್ಕೊಳ್ಳೋದಿಲ್ಲ, ಮತ್ತು ಈ ದಿನನೇ ಒರೆಸ್ಕೋಬೇಕು ಅಂತಲೂ ಅಂದ್ಕೊಳ್ಳೋದಿಲ್ಲ. ನಾನು ಮೇಲ್ಗಡೆ ಏನಾದರೂ ಎಲ್ಲ ನನ್ನ ಈ ಫಸ್ಟ್ ಫ್ಲೋರಲ್ಲೆಲ್ಲ ಕೆಲಸ ಮುಗೀತು ಅಂದರೆ ಮೇಲ್ಗಡೆ ಬಂದು ನನ್ನ ಟೈಮ್ ಆದಾಗೆಲ್ಲ ನಾನು ಒರೆಸ್ಕೋತೀನಿ. ವಾರದಲ್ಲಿ 2 ಸಾರಿ ಒರೆಸ್ಕೋತೀನಿ. ಇನ್ನು ಡೈಲಿ ಕಸ ಒಂದು ಗುಡಿಸ್ಕೋತೀನಿ ಅಷ್ಟೇ. ಆಮೇಲೆ ಇದೇ ದಿನನೇ ಒರೆಸ್ಕೋಬೇಕು ಅಂತ ಅಂತೂ ನಾನು ಮಾಡ್ಕೊಳ್ಳೋದಿಲ್ಲ. ನನಗೆ ಯಾವಾಗ ಫ್ರೀ ಆಗುತ್ತೋ ಹಾಗೆಲ್ಲ ಮಾಡ್ಕೋತೀನಿ. ಹಾಗೆ ಸಂಡೇ ಕ್ಲೀನ್ ಮಾಡ್ಕೊಂಡಿದ್ದೆ ಇಲ್ಲಿ ಮೇಲೆಲ್ಲ. ಸೊ ಈಗ ನಾಳೆ ವೆಡ್ನೆಸ್ಡೇ ಇರುತ್ತೆ. ಸೊ ವೆಡ್ನೆಸ್ಡೇ ಕ್ಲೀನ್ ಮಾಡ್ಕೊಬಿಡ್ತೀನಿ. ಥರ್ಸ್ಡೇ ಎಲ್ಲ ನನಗೆ ಪೂಜೆಗೆ ರೆಡಿ ಮಾಡ್ಕೊಳ್ಳೋದು, ಮಠಕ್ಕೆ ಹೋಗೋದು ಇದೆಲ್ಲ ಇರುತ್ತೆ. ಸೊ ಹಾಗಾಗಿ ವೆಡ್ನೆಸ್ಡೇ ಮಾಡ್ಕೊಬಿಡ್ತೀನಿ. ಸೊ ಹಾಗೆ ಮಿಷಿನ್ಗೆಲ್ಲ ಹಾಕಿ ಕೆಲವೊಂದು ಬಟ್ಟೆಗಳನ್ನೆಲ್ಲ ಮಡಚಿಟ್ಟು ಕಸ ಎಲ್ಲ ಗುಡಿಸ್ಕೊಂಡು ನೀಟಾಗಿ ಬಂದೆ. ಇನ್ನು ಕೆಳಗಡೆ ಬರ್ತಿದ್ದಂಗೆ ಬಟ್ಟೆ ಎಲ್ಲ ಮಡಚಿಟ್ಟು, ಹಾಗೆ ನಾನು ಕಿಚನ್ ಎಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ಟೈಮ್ ಆಗೋಗ್ಬಿಡ್ತು. ಸೊ ಮಕ್ಳನ್ನ ಕರ್ಕೊಬರೋಣ ಅಂತ ಹೇಳ್ಬಿಟ್ಟು ಹೊರಟೆ. ಮಕ್ಕಳನ್ನ ಕರ್ಕೊಂಡು ಬಂದಿದ್ದೀನಿ. ನಾನು ಇನ್ನೂ ಏನು
ಬರುತ್ತೆ ಅದಕ್ಕೆ ನಗುತ್ತೆ, ಹೊಟ್ಟೆ ಆದ್ರೆ ನಗುತ್ತೆ ಅಮ್ಮ.
ಕಿಚನ್ ಒಂದು ಕ್ಲೀನ್ ಮಾಡಿಬಿಟ್ಕೊಂಡಿದ್ದೀನಿ ಅಷ್ಟೇ. ಅಡುಗೆ ಅಂತೂ ಏನೂ ಮಾಡಿಲ್ಲ ಇನ್ನೂ. ಇದು ಚಿರೋಟಿ ರವೆ ತಂದಿದ್ದೀನಿ, ಇದರಿಂದ ರೊಟ್ಟಿ ಹಾಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು. ಈಗ ಸದ್ಯಕ್ಕೆ ಅಡುಗೆ ಮಾಡೋಷ್ಟು ಸೀರಿಯಸ್ ಆಗಿ ಟೈಮ್ ನನಗೂ ಇಲ್ಲ. ಹಿಂಗಾಗ್ಬಿಡುತ್ತೆ ಅಂದರೆ ಬೇಗ ಎದ್ದೇಳಲಿಲ್ಲ ಅಂದರೆ ಈ ರೀತಿ ಕೆಲಸ ಆಗ್ಬಿಡುತ್ತೆ. ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ, ಮಾತ್ರ ಕ್ಲೀನ್ ಮಾಡಿಕೊಂಡು ನೋಡಿ ಬ್ಯಾಗ್ಗಳು ನಾವೇ ಎತ್ಕೊಂಡ್ಬರ್ಬೇಕು. ಸೀರಿಯಸ್ ಆಗಿ ನನ್ನ ದಿನಗಳು ಯಾಕೋ ಸರಿ ಹೋಗ್ತಾ ಇಲ್ಲ. ಅವ್ರು ನೆಲ ಒರೆಸೋಣ ಅಂತ ತಂದು ಕಡ್ಡಿನೂ ಅಲ್ಲೇ ಇಟ್ಟಿದ್ದೆ, ಟೈಮೇ ಆಗೋಯ್ತು ಅಂತ ಹೇಳ್ಬಿಟ್ಟು ಹಾಗೆ ಹೋದೆ. ತಗೊಬಂದು ಬ್ಯಾಗೆಲ್ಲ ಹೆಂಗೆ ಬೇಕೋ ಹಂಗೆ ಬಿಸಾಕ್ತಾರೆ. ಎಸ್, ಎಲ್ಲ ಆಗಿದೆ, ಬಟ್ ಕ್ಲೀನ್ ಮಾಡ್ಕೋಬೇಕು. ಎಲ್ಲ ಕ್ಲೀನ್ ಮಾಡಿಟ್ಟೆ ನೋಡಿ, ಇಷ್ಟು ಪಾತ್ರೆ ಆಗ್ಬಿಡ್ತು ಇವತ್ತು. ಎಲ್ಲ ತೊಳೆದಿಟ್ಟೆ, ಜೋಳ ಒಂದು ಬೇಯಿಸಿಟ್ಟಿದ್ದೀನಿ. ಇವತ್ತು ಸ್ವಲ್ಪ ಹೊತ್ತು ರವೆ ನೆನೆಸಿಟ್ಬಿಡ್ತೀನಿ, ಒಂದು 10 ನಿಮಿಷ ಸಾಕು ರವೆ ನೆನೆಸಿಟ್ಬಿಟ್ರೆ. ಗೊಜ್ಜು ಸ್ವಲ್ಪನೇ ಆಯಿತು, ಇಲ್ಲಾಂದರೆ ನನಗೆ ಗೊಜ್ಜು ಆಗೋದು. ಆಮೇಲೆ ಇವತ್ತು ಹಸ್ಬೆಂಡ್ ಲಂಚ್, ಇವತ್ತು ಅವ್ರಿಗೆ
ಉಪ್ಪಿಟ್ಟು ಮಾಡ್ತಾರೆ.
ಪಾರ್ಟಿ ಇದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಲಂಚ್ ಬೇಡ ಅಂದರು. ಸೊ ಲಂಚ್ ಏನಾದರೂ ಮಾಡ್ತಿದ್ದೆ ನಾನು, ಕೆಲಸ ಆಯಿತು. ಸ್ವಲ್ಪ ನೀರು ಹಾಕಿ ನೆನೆಯೋದಕ್ಕೆ ಇಟ್ಟಿದ್ದೀನಿ. ಇನ್ನೇ.
ಇನ್ನು ಮಕ್ಕಳು ಟ್ಯೂಷನ್ ಬಿಡೋಣ ಅಂತ ಹೇಳ್ಬಿಟ್ಟು ಆಲ್ರೆಡಿ 5 ಆಗಿತ್ತು. ಟ್ಯೂಷನ್ ಬಿಟ್ಬಿಟ್ಟು ಬಂದು ಹಾಗೆ ನಾನು ಫ್ರೆಶ್ ಅಪ್ ಎಲ್ಲ ಆಗಿ ಬಂದು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಪೂಜೆ ರೆಡಿ ಮಾಡ್ಕೋತಾ ಇದ್ದೀನಿ. ಹಿಂಗೆ ಗರ್ಕೆ ಬೇಕು, ಸೊ ಗರ್ಕೆ ಕಿತ್ಕೊಂಡ್ ಬಂದ್ಬಿಡ್ಬೇಕು. ಈಗ 5:20 ಆಗಿದೆ. ಬಿಟ್ಟು ಪೂಜೆ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ನೈವೇದ್ಯ ಕೂಡ ಬೇಕು ಅಂತ ಹೇಳ್ಬಿಟ್ಟು ನೈವೇದ್ಯ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಎಷ್ಟೇ ಬೇಗ ಮಾಡಿದ್ರು ಪೂಜೆಗಳು ಮಾತ್ರ ಬೇಗ ಬೇಗ ಆಗೋದಿಲ್ಲ. ಸೊ ಪೂಜೆ ಮಾಡ್ಕೊಂಬಿಡೋಣ ನೆಮ್ಮದಿಯಾಗಿ ಅಂತ ಹೇಳ್ಬಿಟ್ಟು ಮಕ್ಳಿಲ್ವಲ್ಲ, ಸೊ ಪೂಜೆ ಒಂದು ಮಾಡ್ಬೋದು. ನಾನು ಮಕ್ಳಿಗೆ ಬಿಟ್ರೆ ಅಂತೂ ಕಿರಿಕಿರಿ ಮಾಡ್ಕೊಂಡೇ ಇರ್ತಾರೆ, ಗಲಾಟೆ ಮಾಡ್ಕೋತಾರೆ, ಇಬ್ರು ಇಲ್ಲ ಜಗಳ ಮಾಡ್ಕೋತಾರೆ. ಸೊ ಮಕ್ಳು ಯಾರು ಇರ್ಲಿಲ್ವಲ್ಲ, ನೆಮ್ಮದಿಯಾಗಿ ಮಾಡೋಣ ಬಿಡು, ಪರವಾಗಿಲ್ಲ, 6 ಆದರೂ ಪರವಾಗಿಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ರೆಡಿ ಮಾಡ್ಕೋತಾ ಇದ್ದೆ. ದೇವ್ರ ಮನೆಲ್ಲ ರೆಡಿ ಮಾಡಿ ಹಾಗೆ ನೈವೇದ್ಯಕ್ಕೂ ರೆಡಿ ಮಾಡಿಕೊಂಡೆ. ಅವಲಕ್ಕಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮಕ್ಳು ಬಂದರೆ ಅವರು ತಿನ್ಕೋತಾರೆ ಅಂತ ಹೇಳ್ಬಿಟ್ಟು ಅವಲಕ್ಕಿ ನೈವೇದ್ಯನೇ ಮಾಡ್ಕೋತಾ ಇದ್ದೀನಿ. ಹಾಗೆ ಫಸ್ಟ್ ಹೊಸ್ಲಿಗೆ ದೀಪ ಹಚ್ಬಿಡೋಣ ಅಂತ ಹೇಳ್ಬಿಟ್ಟು ಹೊಸಲು ದೀಪಕ್ಕೆಲ್ಲ ಎಣ್ಣೆ ಬಿಟ್ಕೊಂಡು ದೀಪನ ಹಚ್ಕೊಂಡು ಫಸ್ಟ್ ಹೊಸಲು ಪೂಜೆ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಹೊಸಲು ಪೂಜೆ ಎಲ್ಲ ಮುಗಿಸಿ ಒಳಗಡೆ ಬಂದು ಪೂಜೆನ ಮುಗಿಸ್ಕೊಂಡೆ. ಈಗ ಟೀ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಸ್ಬೆಂಡು ಇವಾಗ ಸ್ವಲ್ಪ ಲೇಟಾಗಿ ಬರ್ತಾ ಇದ್ದಾರೆ, 8 ಆಗುತ್ತೆ. ಸೊ 7:30 ಒಳಗಡೆ ಬರ್ತೀನಿ ಅಂತ ಹೇಳಿದ್ದಾರೆ. ಫಸ್ಟೆಲ್ಲ 6:30 7 ಹಂಗೆ ಮಾಡೋರು, ಈಗಂತೂ 7:30ನೇ ಆಗೋಗ್ಬಿಡೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಫಸ್ಟ್ ಅವ್ರು ಬಂದಮೇಲೆ ಟೀ ಮಾಡ್ಕೋತಾ ಇದ್ದೆ. ಒಂದೊಂದು ಸರಿ ಇಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದು ಅವ್ರು ಬಂದಾಗೇ ಇಬ್ಬರು ಕುಡಿತಾ ಇದ್ದೋ. ಈಗ ಸ್ವಲ್ಪ ಅವ್ರು ಲೇಟಾಗಿ ಬರೋದ್ರಿಂದ ಸೊ ವೆಯ್ಟ್ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಟೀ ರೆಡಿ ಮಾಡ್ಕೊಂಡೆ. ಈಗ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಸೊಪ್ಪು ಸೋಸ್ಕೊತಾ ಇದ್ದೀನಿ. ಸೊಪ್ಪು ತಗೊಂಬಂದಿದ್ದೆ ಮಕ್ಕಳು ಟ್ಯೂಷನಿಂದ ಬಿಡಬೇಕಾದ್ರೆ. ಸೊಪ್ಪು ಅಲ್ಲ ಇದು, ದಂಟಿನ ಸೊಪ್ಪು ಸಿಗಲಿಲ್ಲ. ಪಾಲಕ್ ಒಂದು ಕಟ್ ಸಿಕ್ತು ನನಗೆ, ಸಬಸಿಗೆ ಸೊಪ್ಪು ಒಂದು ಕಟ್ ಸಿಕ್ಕಿತ್ತು. ಆ್ಯಕ್ಚುಲಿ ನಾನು ಮಿಕ್ಸ್ ಕೊಡಿ ಅಂತ ಅಂದರೆ ಅವ್ರಿಗೆ ಮಿಕ್ಸ್ ಸೊಪ್ಪೇ ಇಲ್ಲ ಮೇಡಮ್, ಎಲ್ಲ ಒಂದೊಂದು ಕಟ್ಟೆ ತೊಗೊಂಡೋಗಿ ಅಂತಾರೆ. ಎಲ್ಲ ಒಂದೊಂದು ಕಟ್ಟು ತೊಗೊಂಬಂದು ನಾನು ಏನು ಮಾಡಲಿ? ಸೊ ಅದಕ್ಕೆ ಈಗ ಇದರಲ್ಲಿ ಅರ್ಧ ಹಾಕ್ಬಿಟ್ಟು ಮೊಸಪ್ಪು ಮತ್ತು ಇದರಲ್ಲೂ ಅಷ್ಟೇ ಅರ್ಧ.
ಆಲ್ರೆಡಿ 7:20 ಆಗ್ತಿದೆ, ಅಂದರೆ 7:15 ನಮ್ಮನೆ ಟೈಮಿಂಗ್ಸ್ ಬಂದು. ಬಟ್ ನಾನು ಹುಡುಗರನ್ನ ಕರ್ಕೊಬರೋಣ ಅಂದರೆ ನಮ್ಮ ಮನೆಯವರು ನಾನೇ ಬರ್ತಾ ಇದ್ದೀನಿ, ಇನ್ನೇನೇನು ಬರ್ತಾ ಇದ್ದೀನಿ ಅಂದವೆ, ನಾನು ಕರ್ಕೊಬರ್ತೀನಿ, ಕೆಳಗಡೆ ಗಾಡಿ ತಗೊಂಬ, ನಾನು ಬರ್ತಾ ಇದ್ದೀನಿ ಅಂದರು. ಅದೆಲ್ಲಿ ಬರ್ತಾ ಇದ್ದಾರೆ ಅಂತಲೇ ಗೊತ್ತಾಗ್ತಿಲ್ಲ. ಹೋಗಪ್ಪ, ನಾನು ಬಂದೆ ಬಂದೆ ಅಂದರು. ಫೈನಲಿ ಬರ್ತಾ ಇದ್ದಾರೆ. ಹಾಗೆ ನಾನೀಗ ಚೆನ್ನಾಗಿ ಸೊಪ್ಪನ್ನ ತೊಳೆದು ಇಟ್ಕೊಂಡಿದ್ದೀನಿ. ಇದಕ್ಕೆ ಹುರುಳಿಕಾಳು ಮತ್ತು ತೊಗರಿಬೇಳೆ. ನನಗೆ ಅವರೆಬೇಳೆ ಅಂದರೆ ಸಖತ್ ಇಷ್ಟ ಮೋಶಾಪಿಗೆ, ಬಟ್ ಅವರೆಬೇಳೆ ಖಾಲಿ ಆಗಿದೆ. ಸೊ ಹುರುಳಿಕಾಳು ಮತ್ತು ತೊಗರಿಬೇಳೆ ಎರಡನ್ನು ಈಗ ತೊಳೆದಕ್ಕೆ ಹಾಕ್ತಾ ಇದ್ದೀನಿ. ಈ ಮೊಸರು ಸಾಂಬಾರಿಗೆ ಅಂತ ಅವರೆಬೇಳೆ ಹಾಕಿದ್ರೆ ಸೂಪರ್ ಟೇಸ್ಟ್ ಬರುತ್ತೆ. ಬಟ್ ಅವರೆಬೇಳೆ ನನಗೆ ಖಾಲಿ ಆಗಿದೆ, ನಾನು ನೋಡ್ಕೊಂಡಿಲ್ಲ. ಹುರುಳಿಕಾಳು ಇದೆಯಾ, ನಾನು ತೊಗರಿಬೇಳೆ ಇನ್ನ ಹುರುಳಿಕಾಳು ಮತ್ತು ಅವರೆಬೇಳೆ ಹಾಕ್ಸಿದ್ರೆ ಸಖತ್ ಇಷ್ಟ ಆಗುತ್ತೆ ಮೊಸರು. ಸೊ ಹುರುಳಿಕಾಳು ಇದೆಯಲ್ಲ, ಅಡ್ಜಸ್ಟ್ ಆಗುತ್ತೆ. ಸೊ ಹಾಗೆ ನೈವೇದ್ಯಕ್ಕೆ ಇಟ್ಟಿದ್ನಲ್ಲ ಸ್ವೀಟ್ ಅವಲಕ್ಕಿ, ಅದಕ್ಕೆ ಒಂದು ಸ್ವಲ್ಪ ಈಗ ತೆಂಗಿನಕಾಯಿ ತುರಿ ತುರಿದ್ಬಿಟ್ಟು ಹಾಕ್ಬಿಡ್ಬೇಕು ನನ್ನ ಮಕ್ಕಳು ಬರೋಷ್ಟರಲ್ಲಿ. ನಾನು 3 ನಿಮಿಷ ಕೊಂಡ್ಕೊಳ್ತೀನಿ. ಹಾಗೆ ಇನ್ನು ಸೊಪ್ಪು ಜೊತೆ ಬೆಳ್ಳುಳ್ಳಿ, ಟೊಮೊಟೊ, ಈರುಳ್ಳಿ ಮೂರು ಹಾಕ್ಬಿಡ್ತೀನಿ. ಸೊ ಈಗ ಇದನ್ನ ಒಂದು ವಿಷಲ್ ಕೂಗಿಸ್ಕೊಂಡ್ಬಿಟ್ಟು ಬೆಂದ್ಮೇಲೆ ಸೊಪ್ಪನ್ನ ಹಾಸಿಟ್ಬಿಟ್ಟು ಮಸಾಲೆ ಹಾಕಿ ಸೊಪ್ಪನ್ನ ರುಬ್ಬಿಟ್ಟು ಹಾಕೊಳ್ಳೋದು. ನನ್ನ ಮಗಳಿಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು, ಆ್ಯಕ್ಚುಲಿ ನಿಜ ಅವಳಿಗೆ ಹುಷಾರಿಲ್ಲ, ಜ್ವರ ಬಂದ್ಬಿಟ್ಟಿದೆ ಆಲ್ರೆಡಿ. ಸೊ ಅವ್ನು ಟ್ಯೂಷನ್ಗೆ ಹೋಗ್ಬೇಕಾದ್ರೆ ಅಷ್ಟಿರಲಿಲ್ಲ, ಬಟ್ ಟ್ಯೂಷನ್ಗೆ ಬರ್ಬೇಕಾದ್ರೆ ಸ್ವಲ್ಪ ಮೈ ಬಿಸಿ ಆಗ್ಬಿಡ್ತು. ಸೊ ಬಂದಿದ ತಕ್ಷಣ ಮಲ್ಕೊಂಡ್ಬಿಟ್ಲು. ಅವಳಿಗೆ ಇದೆಲ್ಲ ಸ್ವೀಟ್ ಅವಲಕ್ಕಿ ಎಲ್ಲ ತುಂಬಾ ಇಷ್ಟ, ಬಟ್ ಬೇಡ ಬೇಡ ಅಂತಿಲ್ಲ. ನಾನು ಓಕೆ ಪ್ರಸಾದ ಅಲ್ವಾ, ಸ್ವಲ್ಪ ತಗೋ ಅಂದೆ. ಅವಳು ಒಂದೇ ಒಂದಿಷ್ಟು ತಗೊಂಡು ತಿಂದ್ಲು. ಓಕೆ, ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಮಲ್ಕೊಳ್ಳಿ, ಅವಳು ಸ್ವಲ್ಪ ಬೇಗನೆ ಅಡುಗೆ ಮಾಡಿ ತಿನ್ನಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಹಾಗೆ ಮೊಸಪ್ಪಗೆ ಸೊಪ್ಪಿಟ್ಟಿದ್ದಲ್ಲ, ಅದು ಚೆನ್ನಾಗಿ ಬೆಂದಿತ್ತು. ಸೊ ವಿಷಯ ತೆಗ್ಬಿಟ್ಟು ಅದನ್ನು ಹಾರೋದಕ್ಕಿಟ್ಟೆ. ಸೊ ಮಸಾಲೆಗೆಲ್ಲ ರೆಡಿ ಮಾಡಿಕೊಂಡು ಹಾಗೆ ನಾನು ಸಾಂಬಾರು ರೆಡಿ ಆಗ್ತಾನೆ ಮುದ್ದೆಗೂ ಇಟ್ಕೊಂಡ್ಬಿಟ್ಟೆ. ಸೊ ಮುದ್ದೆ ರೆಡಿ ಮಾಡ್ಕೊಂಡು ಬೇಗ ತಿನ್ನಿಸ್ಬಿಟ್ಟು ಮಾತ್ರ ಮಾತ್ರೆ ನುಂಗಿಸ್ಬಿಟ್ಟು ಮಲಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು. ಸೊ ನಾನು 8:30 ಅಷ್ಟರಲ್ಲೇ ಊಟ ಎಲ್ಲ ಹುಡುಗರಿಗೆಲ್ಲ ಕೊಟ್ಬಿಡ್ತೀನಿ. ಸೊ ಹಾಗೆ ಮುದ್ದೆಯನ್ನು ರೆಡಿ ಮಾಡಿಕೊಂಡೆ. ಹಾಗೆ ತಟ್ಟೆಗೆ ಹಾಕ್ತಿದ್ದಾಗೆ ನನ್ನ ಮಗಳು ಆಲ್ರೆಡಿ ಹೋಗಿ ರೂಮಲ್ಲಿ ಮಲ್ಕೊಬಿಟ್ಟಿದ್ದಾಳೆ, ನನಗೆ ಗೊತ್ತೇ ಇಲ್ಲ. ಸೊ ಎಬ್ಬಿಸೋಣ ಅಂತ ಹೋದೆ, ನಾನು ಬರೋದಿಲ್ಲ, ನನ್ನ ನಿದ್ದೆ ಬರ್ತಿದೆ ಅಂತಲೇ ಇಲ್ಲ. ಸೊ ಆಯಿತು ಬಾ ನಾನೇ ತಿನ್ನಿಸ್ತೀನಿ ಅಂತ ಹೇಳ್ಬಿಟ್ಟು ಕರ್ಕೊಂಬಂದೆ.
ಮನು, ಎದ್ದೇಳಮ್ಮ. ನುಗ್ಸ್ತೀನಿ ಬಾ.
ಅಮ್ಮ, ನಿದ್ದೆ ಮಾಡ್ಬೇಕು.
ಆಯ್ತು, ಊಟ ಮಾಡ್ಬಿಟ್ಟು ಮಾತ್ರ ನುಂಗ್ಬಿಟ್ಟು ಮಲ್ಕೋ ಬಾ. ಎದ್ದೇಳು ಬಾ. ನಾನು ತಿನ್ನಿಸ್ತೀನಿ ಬಾ, ನಾನು ತಿನ್ನಿಸ್ತೀನಿ ಬಾ, ಬೇಗ ತಿನ್ನಿಸ್ಬಿಡ್ತೀನಿ ಬಾ. ಸ್ವಲ್ಪನೇ ತಿನ್ನಿಸ್ತೀನಿ ಬಾ, ಬಾ ಬಾ, ಎದ್ದೇಳು ಬೇಗ. ಬಾರಮ್ಮ, ಟೈಮ್ ಆಯ್ತು, ಬಾರವ್ವ. ಮಾತ್ರ ನುಗ್ಸ್ತೀನಿ ಬಾ. ಹಾಂ, ಎದ್ದೇಳ್ತೀನಿ ಬಾ.